MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ಚಂದ್ರಗ್ರಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ಗ್ರಹಣದಿಂದ ಹತ್ತಾರು ಗಂಡಾಂತರ ಎದುರಾಗುತ್ತೆ ಅಂತ ಜ್ಯೋತಿಷಿಗಳು ಹೇಳ್ತಾ ಇದ್ದಾರೆ. ವಿಷಯ ಅಂದ್ರೆ ಇದೇ ಗ್ರಹಣ ದೇವರಿಗೂ ಗಂಡಾಂತರ ತಂದಿದೆ. ನಾಡಿನ ಹಲವು ಪ್ರಮುಖ ದೇವಸ್ಥಾನಗಳು ಮಧ್ಯಾಹ್ನವೇ ಬಂದಾಗಿದೆ. ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೂ ಬ್ರೇಕ್ ಬಿದ್ದಿದೆ.
ಕುತೂಹಲ ಗರಿಗೆದರಿದೆ. ಚಮತ್ಕಾರ ಕಣ್ತುಂಬಿಕೊಳ್ಳಲು ಕಾತುರ ಹೆಚ್ಚಾಗಿದೆ. ರಕ್ತ ಚಂದ್ರಗ್ರಹಣಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ನಭೋಮಂಡಲದಲ್ಲಿನ ವಿಸ್ಮಯ ಕಣ್ತುಂಬಿಕೊಳ್ಳಲು ಜನ ಸಜ್ಜಾಗಿದ್ದಾರೆ. ಖಗೋಳ ತಜ್ಞರು ಚಂದ್ರಗ್ರಹಣವನ್ನ ಅಧ್ಯಯನ ದೃಷ್ಟಿಯಿಂದ ನೋಡಲು ಕಾಯ್ತಾ ಇದ್ದಾರೆ. ಆದರೆ ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ಅನೇಕ ದೇಗುಲಗಳು ಇವತ್ತು ಮಧ್ಯಾಹ್ನವೇ ಬಂದಾಗಿದೆ. ಪೂಜೆ ದರ್ಶನ ಸಮಯವೂ ಬದಲಾಗಿದೆ. ರಕ್ತ ಚಂದ್ರಗ್ರಹಣಕ್ಕೆ ಕ್ಷಣಗಣನೆ, ದೇಗುಲಗಳು ಬಂದ್, ದರ್ಶನ ಸಮಯವೂ ಬದಲು. ಹೌದು, ಇಂದು ವರ್ಷದ ಕೊನೆಯ ಚಂದ್ರಗ್ರಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ರಾತ್ರಿ 8:58ಕ್ಕೆ ಗ್ರಹಣ ಪ್ರಕ್ರಿಯೆ ಆರಂಭವಾಗಲಿದ್ದು, ರಾತ್ರಿ 11:42ಕ್ಕೆ ಸಂಪೂರ್ಣ ರಕ್ತ ಚಂದ್ರಗ್ರಹಣ ಗೋಚರವಾಗಲಿದೆ. ನಾಳೆ ಮುಂಜಾನೆ 2:25ಕ್ಕೆ ಗ್ರಹಣ ಪ್ರಕ್ರಿಯೆ ಅಂತ್ಯವಾಗಲಿದೆ. ಧಾರ್ಮಿಕ ದೃಷ್ಟಿಕೋನದ ಪ್ರಕಾರ ಗ್ರಹಣ ಸಮಯದಲ್ಲಿ ನಕಾರಾತ್ಮಕ ಅಂಶ ಬೀರಲಿದೆ ಅನ್ನೋ ನಂಬಿಕೆ ಇದೆ. ಹೀಗಾಗಿ ಹಲವು ದೇಗುಲಗಳು ಈಗಾಗಲೇ ಬಂದಾಗಿವೆ. ಪೂಜೆ ದರ್ಶನದ ಸಮಯವೂ ಬದಲಾವಣೆಯಾಗಿದೆ. ಮಧ್ಯಾಹ್ನ 3 ಗಂಟೆಗೆ ತಿರುಪತಿ ತಿರುಮಲ ದೇವಸ್ಥಾನ ಬಂದ್. ಚಂದ್ರಗ್ರಹಣ ಹಿನ್ನೆಲೆಯಲ್ಲಿ ತಿರುಪತಿ ತಿರುಮಲ ದೇವಸ್ಥಾನ ಮಧ್ಯಾಹ್ನ 3 ಗಂಟೆಗೆ ಬಂದಾಯಿತು. ನಾಳೆ ಬೆಳಿಗ್ಗೆ 6 ಗಂಟೆಗೆ ಶುದ್ಧೀಕರಣ ಕಾರ್ಯದ ಬಳಿಕ ದೇಗುಲದ ಬಾಗಿಲು ತೆರೆಯಲಿದೆ. ಅಲ್ಲಿಯ ತನಕ ಭಕ್ತರ ಪ್ರವೇಶಕ್ಕೆ ನಿರ್ಬಂಧ ವಿಧಿಸಲಾಗಿದೆ. ಚಂದ್ರಗ್ರಹಣದ ಮಾಹಿತಿ ಗೊತ್ತಿಲ್ಲದೆ ಬಂದ ಭಕ್ತರು ದೇವರ ದರ್ಶನ ಸಿಗದೆ ಪರದಾಡ್ತಾ ಇದ್ದಾರೆ.
ನಾವು ನಿನ್ನೆ ಬಂದ್ವಿ, ಗೊತ್ತಾಗಿಲ್ಲ ನಮಗೆ ಗ್ರಹಣ ಇದೆ ಅಂತ. ಹಾಗಾಗಿ ನಮಗೂ ದರ್ಶನ ಮಾಡೋ ಇದು ದೇವ್ರು ಯಾವಾಗ ಕಲ್ಪಿಸ್ತಾನೋ ಗೊತ್ತಿಲ್ಲ. ಮಾಡಬೇಕು ಅಂದ್ಕೊಂಡಿದ್ದೀವಿ. ನಿನ್ನೆ ಗೊತ್ತಾಗಿಲ್ಲ, ಬಂದ್ಬಿಟ್ಟಿದ್ದೀವಿ. ನೋಡಿದ್ರೆ ನಾಳೆಗೆ ಇದು ಮಾಡ್ತಾ ಇದ್ದಾರೆ, ಟೆಂಪಲ್ ಕ್ಲೋಸು ಅಂತ.
ಇನ್ನು ರಾಜ್ಯದ ಹಲವು ದೇಗುಲಗಳು ಕೂಡ ಮಧ್ಯಾಹ್ನದಿಂದಲೇ ಬಂದಾಗಿವೆ.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ನಿಮಿಷಾಂಬ ದೇಗುಲ ಮಧ್ಯಾಹ್ನ 12ಕ್ಕೆ ಬಂದಾಗಿದೆ. ಇನ್ನು ಕೋಲಾರ ಜಿಲ್ಲೆಯ ಪ್ರಮುಖ ದೇಗುಲಗಳು ಮಧ್ಯಾಹ್ನ 2 ಗಂಟೆಯಿಂದ ಮುಚ್ಚಿವೆ. ಹಾಸನದ ಬೇಲೂರಿನ ಚೆನ್ನಕೇಶವ ದೇಗುಲ ಮಧ್ಯಾಹ್ನ 3:30ಕ್ಕೆ ಕ್ಲೋಸ್ ಆಗಿದೆ. ಮಡಿಕೇರಿ ಓಂಕಾರೇಶ್ವರ ದೇಗುಲ, ತಲಕಾವೇರಿ ಸನ್ನಿಧಿ ಸಂಜೆ 5ಕ್ಕೆ ಬಂದಾಗಿದೆ. ಕೊಪ್ಪಳ ಹುಲಿಗೆಮ್ಮ, ಅಂಜನಾದ್ರಿ ಸಂಜೆ 5ರಿಂದ ದರ್ಶನ ಸ್ಥಗಿತವಾಗಿದೆ. ಚಿಕ್ಕಬಳ್ಳಾಪುರದ ಪ್ರಮುಖ ದೇಗುಲಗಳು ಸಂಜೆ 4 ಗಂಟೆಯಿಂದ ಬಂದಾಗಿವೆ. ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ದರ್ಶನ ರಾತ್ರಿ 9 ಗಂಟೆಗೆ ಬಂದಾಗಲಿದೆ. ಗ್ರಹಣ ಆರಂಭ ಅಂತ್ಯಕಾಲದಲ್ಲಿ ವಿಶೇಷ ಪೂಜೆ ನಡೆಯಲಿದ್ದು, ಭಕ್ತರ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿದೆ. ಇನ್ನು ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನ ರಾತ್ರಿ 8 ಗಂಟೆಗೆ ಬಂದಾಗಿದೆ.
ಯಾವತ್ತು 9:55 ರಾತ್ರಿ ಚಂದ್ರಗ್ರಹಣ ಪ್ರಾರಂಭ ಆಗುತ್ತೆ. ಆ ಸಮಯದಲ್ಲಿ ದೇವಸ್ಥಾನ ಅಲಂಕಾರಗಳನ್ನು, ದೇವಿಯ ಅಲಂಕಾರಗಳನ್ನು ತೆಗೆಯೋದ್ರ ಮುಖಾಂತರ ನಾವು ಜಲಾಭಿಷೇಕವನ್ನು ಪ್ರಾರಂಭ ಮಾಡ್ತೀವಿ. ಅದು ಈ ಗ್ರಹಣ ಮುಕ್ತ ಆಗೋ ತನಕನೂ ಸತತವಾಗಿ ಎಲ್ಲ ದೇವರಿಗೂ ಸೂರ್ಯ, ಗಣಪತಿ, ಅಂಬಿಕಾ, ಶಿವವಿಷ್ಣು ಅಂತ ಏನು ಪಂಚಮೂರ್ತಿಗಳಿದೆ, ಎಲ್ಲ ದೇವರಿಗೂ ಜಲಾಭಿಷೇಕ ನಡೆದೇ ಇರುತ್ತೆ.
ಭೂಮಿಯ ಅಡಚಣೆಯಿಂದ ಚಂದ್ರನಿಗೆ ಆಕಾಶದಲ್ಲಿ ಬೆಳಕಿನ ಗ್ರಹಣ ತಟ್ಟಲಿದೆ. ಅದೇ ಹೊತ್ತಿನಲ್ಲಿ ದೇವರಿಗೂ ಗ್ರಹಣ ತಟ್ಟಲಿದ್ದು ದರ್ಶನವೇ ಸ್ಥಗಿತವಾಗಿದೆ. Bureau report, TV9.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.